ನಮಸ್ಕಾರ. ಈಗ ಮೂರನೇ ಸಂಚಿಕೆಯನ್ನು ಮುಗಿಸಿ ಆಕ್ಟಿಂಗ್ ಔಟ್ ಮತ್ತೆ ಆಕ್ಟಿಂಗ್ ಇನ್ನ ವಿಚಾರ ತಿಳ್ಕೊಳ್ಳೋದ್ರಲ್ಲಿ ನಾಲ್ಕನೇ ಸಂಚಿಕೆಗೆ ಬರ್ತಾ ಇದ್ದೀವಿ. ಇಲ್ಲೂ ಕೂಡ ಕಳೆದ ಸಂಚಿಕೆಯಲ್ಲಿ ದೇಹ, ಮನಸ್ಸು ಮತ್ತು ಬುದ್ಧಿಯ ಸಂಯೋಜಿತ ನಿಯಂತ್ರಣದ ಬಗ್ಗೆ ಮಾತಾಡ್ತಾ ಇದ್ದಂಗೆ ಈ ಭಾಗದಲ್ಲೂ ಅದನ್ನೇ ಇನ್ನೂ ಹೆಚ್ಚು ವಿಸ್ತಾರವಾಗಿ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ನೋಡಿ, ಕಳೆದ ಸಂಚಿಕೆಯಲ್ಲಿ ನಾವು ಆಕ್ಟಿಂಗ್ ಔಟ್ ಪಾತ್ರದ ಅಂತರಂಗದ ಚಟುವಟಿಕೆಗಳ ಬಹಿರಂಗ ಪ್ರದರ್ಶನದ ಕುರಿತು ಹಲವು ಅಂಶಗಳನ್ನ ತಿಳ್ಕೊಂಡಿದ್ದೀವಿ. ಈ ಸಂಚಿಕೆಯಲ್ಲಿ ಅದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ನೋಡಿ, ಅಭಿನಯ ಅಥವಾ ನಟನೆ ನೋಡುವ ಪ್ರೇಕ್ಷಕರಿಗೆ ಒಂದು ಕಲೆ. ನಾವು ಕಲಾವಿದರು ಅಂತ ಹೇಳ್ತೀವಿ, ಆದ್ರೆ ಕಲಾವಿದರು ನಮಗಲ್ಲ, ನೋಡುವಂಥ ಪ್ರೇಕ್ಷಕರ ದೃಷ್ಟಿಯಲ್ಲಿ ನಾವು ಮಾಡ್ತಕ್ಕಂಥ ಒಂದು ಕಲೆ, ಆರ್ಟು, ನಾವು ಆರ್ಟಿಸ್ಟ್ ಆಗ್ತೀವಿ. ಆದರೆ ಆ ಕಲೆಯನ್ನ ಅಭ್ಯಾಸ ಮಾಡಿ ಪ್ರದರ್ಶನ ಮಾಡುವಂಥ ನಟರಾದ ನಾವು, ನಟ ನಟಿಯರಾದಂಥ ನಮಗೆ ಅದು ವಿಜ್ಞಾನ, ಅದು ಸೈನ್ಸ್. ಅಂದ್ರೆ ವಿಶೇಷವಾದಂಥ ಜ್ಞಾನ. ವಿಜ್ಞಾನ ಅಂದ್ರೆ ವಿಶೇಷವಾದಂಥ ಜ್ಞಾನ ಅಂತ. ಈ ದೃಷ್ಟಿಯಿಂದ ನಟ ತನ್ನ ದೇಹವನ್ನೇ ಒಂದು ವಸ್ತುವಾಗಿ ಅಧ್ಯಯನ ಮಾಡಬೇಕಾದಂಥ ಅನಿವಾರ್ಯತೆ ಈ ಕಾಲಘಟ್ಟದ ರಂಗ ತರಬೇತಿಯಲ್ಲಿ ಇದೆ ಅನ್ನೋದು ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ. ಅಂದ್ರೆ ಒಂದು ಆಬ್ಜೆಕ್ಟ್ನ ರೀತಿಯಲ್ಲಿ ತನ್ನ ದೇಹದ ಪ್ರತಿಯೊಂದು ಅಂಗಾಂಗಗಳನ್ನ ಹೇಗೆ ಒಬ್ಬ ವೈದ್ಯ ದೇಹದ ಪ್ರತಿಯೊಂದು ಅಂಶಗಳನ್ನ ಒಂದು ವಸ್ತುವಿನ ರೀತಿಯಲ್ಲಿ ವಸ್ತುನಿಷ್ಠವಾಗಿ ಅಭ್ಯಾಸ ಮಾಡ್ತಾನೆ, ಯಾವುದೇ ಭಾವನೆಗಳ ಸೆಳೆತಕ್ಕೆ ಒಳಗಾಗದೆ ಅಭ್ಯಾಸ ಮಾಡ್ತಾನೆ. ಅದರಿಂದನೇ ಈಗ ಥಿಯೇಟರ್ ಪ್ರಾಕ್ಟೀಷನರ್ಸ್ ಅಂತ ಕರಿತೀವಿ, ರಂಗ ಅಭ್ಯಾಸಿಗಳು ಅಂತ ಕರಿತೀವಿ ಹೊರತು ರಂಗಕರ್ಮಿಗಳು ಅಥವಾ ಇನ್ನೊಂದು ಅನ್ನತಕ್ಕಂಥದ್ದು ಆ ಹಳೆಯ ಶತಮಾನಕ್ಕೆ ಸಂಬಂಧಪಟ್ಟಂಥದ್ದು. ಈಗ ಇದೊಂದು ನಿರಂತರವಾದಂಥ ಅಭ್ಯಾಸ, ಪ್ರಾಕ್ಟೀಸ್ ಆಗಿರೋದ್ರಿಂದನೇ ಈ ಶತಮಾನದ ನಟ ನಟಿಯರು ರಂಗಭೂಮಿಯ ಅಭ್ಯಾಸಿಗಳೇ ಆಗ್ತಾರೆ, ಥಿಯೇಟರ್ ಪ್ರಾಕ್ಟೀಷನರ್ಸೇ ಆಗ್ತಾರೆ. ಯಾಕಂದ್ರೆ ನಟನ ದೃಷ್ಟಿಯಲ್ಲಿ ಅವನ ದೇಹ ಪಾತ್ರವನ್ನ ಸಂವಹನೆ ಮಾಡುವ ಒಂದು ಮಾಧ್ಯಮ ಮಾತ್ರ. ಹಿಂದೆ ನಾವು ರಂಗಭೂಮಿನೇ ಮಾಧ್ಯಮ ಅಂತ ಇದ್ವಿ. ಆದ್ರೆ ಆ ಕಾಲಘಟ್ಟ ಕಳೀತಾ ಇದ್ದಾಗೆ ರಂಗಭೂಮಿಯಲ್ಲಿ ನಟನ ದೇಹವೇ ಒಂದು ಮಾಧ್ಯಮ ಆಗಿ, ಒಂದು ಮೀಡಿಯಾ ಆಗಿ ಕೆಲಸ ಮಾಡ್ತದೆ. ಹೀಗಾಗಿ ಅವನು ತನ್ನ ದೇಹದ ಸಾಮರ್ಥ್ಯಗಳ ಬಗ್ಗೆ ಸಂಪೂರ್ಣ ಅರಿವನ್ನು ಹೊಂದಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ನಮ್ಮ ದೇಹದ ಸಾಮರ್ಥ್ಯಗಳ ಕುರಿತು ಕೆಲವು ವೈಜ್ಞಾನಿಕ ಮಾಹಿತಿಗಳನ್ನ ತಿಳಿಯೋಣ. ನೋಡಿ, ನಮ್ಮ ಕಣ್ಣಿಗೆ ದೈಹಿಕವಾದಂಥ ತೊಂದರೆಗಳಿಲ್ಲದೆ ಇದ್ರೆ ಬರಿಗಣ್ಣಿನಲ್ಲಿ 30 ಮೈಲಿ ದೂರದಲ್ಲಿರುವ ವಸ್ತುಗಳನ್ನ ಗಮನಿಸಿ ಗುರುತಿಸುವ ಸಾಮರ್ಥ್ಯ ಹುಟ್ಟಿನಿಂದಲೇ ಇದೆ. ನೀವು ಬೇಕಾದ್ರೆ ಪ್ರಯತ್ನ ಪಡ್ಬೋದು. ಎಷ್ಟು ದೂರದವರೆಗೆ ಬರಿಗಣ್ಣಿನಲ್ಲಿ ವ್ಯಕ್ತಿಗಳನ್ನ, ವಿಷಯಗಳನ್ನ ಗುರುತಿಸ್ತೀವಿ ಅಂತ ನೀವು ಮೋಡಗಳನ್ನ ನೋಡಿದಾಗ, ಹೊರಗಡೆ ಬಂದು ಒಂದು ಬಯಲು ಪ್ರದೇಶದಲ್ಲಿ ನೋಡಿದಾಗ, ರಸ್ತೆಯ ಉದ್ದದ ಕಡೆಯಲ್ಲಿ ಬರ್ತಕ್ಕಂಥ ವ್ಯಕ್ತಿಯನ್ನ ಗಮನಿಸೋದು ನೋಡಿದಾಗ ಕಣ್ಣಿಗಿರುವಂಥ ಸ್ವಾಭಾವಿಕ ಸಾಮರ್ಥ್ಯ ನಿಮ್ಗೆ ಅರ್ಥ ಆಗ್ತದೆ. ಹಾಗೇನೆ ಯಾವುದೇ ವಸ್ತು ಅಥವಾ ವಿಷಯನ 9 ಸೆಕೆಂಡ್ಗಳ ಕಾಲ ರೆಪ್ಪೆ ಮಿಟುಕಿಸದೆ ಅದನ್ನ ಗಮನಿಸಿದ್ರೆ, ಅಬ್ಸರ್ವಿಂಗ್, ನೋಡೋದು ಬೇರೆ, ಅಬ್ಸರ್ವಿಂಗ್ ಬೇರೆ, ಸೀಯಿಂಗ್ ಬೇರೆ, ಅಬ್ಸರ್ವೇಷನ್ಸ್ ಬೇರೆ. ಅಬ್ಸರ್ವೇಷನ್ಲಿ ರೆಪ್ಪೆ ಮಿಟುಕಿಸದೆ ಗಮನಿಸಬೇಕಾಗುತ್ತೆ. ಅದಕ್ಕೆ ನಟರನ್ನ ಅನಿಮೇಷ, ರೆಪ್ಪೆ ಮಿಟುಕಿಸದೆ ಗಮನಿಸುವವರು. ಮಗು ಕೂಡ ಹಾಗೆ ರೆಪ್ಪೆ ಮಿಟುಕಿಸೋದು ಬಹಳ ಕಮ್ಮಿ, ಯಾಕಂದ್ರೆ ಅದರಿಂದನೇ ಅದು ಅಬ್ಸರ್ವ್ ಮಾಡ್ತಾನೆ ಹೋಗ್ತದೆ, ಅಬ್ಸರ್ವ್ ಮಾಡ್ತಾನೆ ಹೋಗುತ್ತೆ. ಮತ್ತೆ ಅದೇ ವಸ್ತುವನ್ನ ಅದೇ 9 ಸೆಕೆಂಡ್ ಕಾಲ ತಿರುಗು ಮೃಗ, ಅಂದ್ರೆ 1ರಿಂದ 9 ಬದಲು 9, 8, 7, 6, 5, 3, 2, 1 ಅಂತ ನೀವು ರೆಪ್ಪೆ ಮಿಟುಕಿಸದೆ ಗಮನಿಸಿದ್ರೆ ಅದು ಪರ್ಮನೆಂಟ್ ಆಗಿ ರೆಕಾರ್ಡ್ ಆಗುತ್ತೆ, ನಿಮ್ಮ ಮೆದುಳು ದಾಖಲಿಸ್ಕೊಳ್ತದೆ. ಹೀಗಾಗಿ ಏಕಕಾಲಕ್ಕೆ ಹಲವಾರು ಶಬ್ದಗಳನ್ನ ಆಲಿಸಿ ಮೆದುಳಿನಲ್ಲಿ ಹಲವಾರು ವಸ್ತುಗಳನ್ನ ಗಮನಿಸಿ ಮೆದುಳಿನಲ್ಲಿ ದಾಖಲಿಸ್ಕೊಳ್ತಕ್ಕಂಥ ಸಾಮರ್ಥ್ಯ ಇದೆ. ಇದು ಕಣ್ಣಿನ ಬಗ್ಗೆ ಆಯ್ತು. ಹಾಗೆ ನಮ್ಮ ಆರೋಗ್ಯವಂತ ಕಿವಿಗಳಿಗೆ ಪಕ್ಕದ ಕೋಣೆಯಲ್ಲಿರೋ ಒಂದು ಹಕ್ಕಿಯ ಪುಕ್ಕ ಕೆಳಗೆ ಬಿದ್ದ ಸಪ್ಪಳವನ್ನು ಕೂಡ ಆಲಿಸಿ ತನ್ನ ಮೆದುಳಿನಲ್ಲಿ ದಾಖಲಿಸುವ ಸಾಮರ್ಥ್ಯ ಹುಟ್ಟಿನಿಂದಲೇ ಇರ್ತದೆ. ನೋಡಿ, ಕಿವಿಲಿ ನಾವು ಹಿಯರಿಂಗ್ ಅಂತ ಒಂದು ಸಾಮರ್ಥ್ಯ ಇದೆ, ಲಿಸನಿಂಗ್ ಅಂತ ಒಂದು ಸಾಮರ್ಥ್ಯ ಇದೆ. ಸಾಮಾನ್ಯವಾಗಿ ಆಕ್ಟಿಂಗ್ ಇನ್ನಿರುವಂಥ ಜನ ಲಿಸನಿಂಗ್ ಬಿಟ್ಟು ಹಿಯರಿಂಗ್ ಸಾಮರ್ಥ್ಯಕ್ಕೆ ಹೋಗ್ತಾರೆ. ಕೇಳಿದ್ದನ್ನೆಲ್ಲವನ್ನೂ ಕೂಡ ಮೆದುಳು ದಾಖಲಿಸ್ಕೊಳ್ಳೋದಿಲ್ಲ, ಆಲಿಸಿದ್ದನ್ನ ಮಾತ್ರ ಮೆದುಳು ದಾಖಲಿಸ್ಕೊಳ್ತದೆ. ಅಂದ್ರೆ ನಮ್ಮ ಕಿವಿಗೆ ಏಕಕಾಲದಲ್ಲಿ ಹಲವಾರು ಶಬ್ದಗಳನ್ನ ಆಲಿಸಿ ಮೆದುಳಿನಲ್ಲಿ ದಾಖಲಿಸುವ ಸಾಮರ್ಥ್ಯ ಇದೆ. ನಮ್ಮ ಕಿವಿಗಳಿಗೆ ಇದ್ದೇ ಇದೆ, ಆರೋಗ್ಯವಂತ ಕಿವಿಗಳಿಗೆ. ಅವುಗಳ ಶಬ್ದ ಅಷ್ಟೇ ಅಲ್ಲ, ಅವುಗಳ ಚಿತ್ರನೂ ಕೂಡ ತನ್ನ ಮೆದುಳಿನಲ್ಲಿ ದಾಖಲಿಸಿಕೊಳ್ಳುವ ಸಾಮರ್ಥ್ಯ ಇದೆ. ಅಲ್ಲದೆ ಈ ರೀತಿಯ ಆರೋಗ್ಯವಂತ ಕಿವಿಗಳಿಗೆ ಇನ್ನೊಂದು ಸಾಮರ್ಥ್ಯ ಇದೆ. ಒಂದು ನಿಮಿಷಕ್ಕೆ 625 ಪದಗಳಷ್ಟು ವಾಲ್ಯೂಮ್ ಇರುವಂಥ ಶಬ್ದಗಳನ್ನ ಆಲಿಸಿ ಗ್ರಹಿಸುವ ಶಕ್ತಿ ಇದೆ. ಯಾಕಂದ್ರೆ ಅಬ್ಜೆಕ್ಟಿವ್ ಆಗಿ ನೋಡಿದಾಗ ಎಲ್ಲವೂ ಒಂದು ಶಬ್ದವೇ, ಅಕ್ಷರ ಅಂತ ಅಲ್ಲ, ಭಾಷೆ ಅಂತ ಬರೋದಿಲ್ಲ. ಅವನು ಅನ್ನೋದು ಶಬ್ದನೇ, ಟಪ್ ಅಂತ ಬೀಳೋದು ಶಬ್ದನೇ, ಒಂದು ಡಬ್ ಅಂತ ಬೀಳೋದು ಸರಿ, ಒಂದು ಡಬ್ಬದ್ದು ಶಬ್ದವೇ, ಅಕ್ಕಿಯ ಇಂಚರ ಅನ್ನೋ ಶಬ್ದನೇ. It is only sounds. ಆ ರೀತಿಯ 625 ಪದಗಳಷ್ಟು ವಿಸ್ತಾರ ಆಗಿರತಕ್ಕಂಥ ಶಬ್ದಗಳನ್ನ ಒಂದು ನಿಮಿಷಕ್ಕೆ ಲೆಕ್ಕದಲ್ಲಿ ಅದು ಆಲಿಸಿ ಗ್ರಹಿಸ್ತದೆ. ಹಾಗೆಯೇ ನಮ್ಮ ಸ್ಮೆಲ್ ಅಂತ ನೋಡಿ, ನಮ್ಮ ಮೂಗಿಗೆ ವಾಸನೆಯ ಮೂಲಕ ವಸ್ತುಗಳನ್ನ, ಚಿತ್ರಗಳನ್ನ ಗುರುತಿಸಿ ಅವುಗಳನ್ನ ತಮ್ಮ ಮೆದುಳಿನಲ್ಲಿ ದಾಖಲಿಸುವ ಸಾಮರ್ಥ್ಯ ಹುಟ್ಟಿನಿಂದಾನೇ ಇದೆ. ಯಾಕಂದ್ರೆ ನೀವು ಕಣ್ಣು ಮುಚ್ಚಿಕೊಂಡು ನೀವು ಅಡುಗೆ ಮನೆಯಲ್ಲೋ ಎಲ್ಲ ದಾರಿಲಿ ಏನೋ ಸ್ಮೆಲ್ ಬರ್ತಾ ಇದ್ರೆ ಇದು ಇಂಥದೇ ಸ್ಮೆಲ್ ಅನ್ನೋ ಚಿತ್ರ ರೂಪದಲ್ಲೂ ಕೂಡ ನಿಮ್ಮ ಮೆದುಳು ತೋರ್ಸಕ್ ಬರ್ತದೆ. ಹಾಗೇನೆ ನಮ್ಮ ಧ್ವನಿಪಟಲ, ವೋಕಲ್ ಕಾರ್ಡ್ಸ್ಗೆ ಒಂದು ವಿಶೇಷವಾದಂಥ ಸಾಮರ್ಥ್ಯ ಹುಟ್ಟಿನಿಂದಲೇ ಇದೆ. ಆರೋಗ್ಯವಂತ ಧ್ವನಿಪಟಲ ಒಂದು ನಿಮಿಷಕ್ಕೆ 125 ಪದಗಳಷ್ಟು ಶಬ್ದಗಳನ್ನ ಹೊರಗೆ ಹಾಕುವಂಥ ಸಾಮರ್ಥ್ಯ ಹೊಂದಿದೆ. ಮತ್ತೆ ನಮ್ಮ ಚರ್ಮ, ನಾವೇನು ನಮ್ಮ ದೇಹನ ಕವರ್ ಮಾಡ್ಕೊಂಡಿದೆ, ಅತ್ಯಂತ ಸೂಕ್ಷ್ಮ ಸಂವೇದಿಯೋದು, ಹಾಗೆ ಅತ್ಯಂತ ಫ್ಲೆಕ್ಸಿಬಲ್ ಕೂಡ. ಈಗ ಸಿಡಿ ಅನ್ನೋದು ಮಾಡೋದೇ ಆಗಲಿ, ಬೇರೆ ಬೇರೆ ಆಚರಣೆಯಲ್ಲಿ ಕೊಕ್ಕೆಗೆ ಹಾಕಿ ಮನುಷ್ಯ ನೇತಾಡ್ತಾನೆ ಅನ್ನೋದಾಗ್ಲಿ, ಅಥವಾ ಹಿಂದೆ ಶಿಕ್ಷೆ ಕೊಡ್ತಾ ಇದ್ದಾಗ ಕೊಕ್ಕೆಗೆ ಹಾಕಿ ನೇತಾಡುವಾಗಲಿ, ಆ ನಮ್ಮ ಚರ್ಮಕ್ಕೆ ಇಷ್ಟು ವೆಯ್ಟನ್ನ ತಾಳ್ಕೊಳ್ಳೋ ಶಕ್ತಿ ಹುಟ್ಟಿನಿಂದನೇ ಇದೆ. ಈ ಎಲ್ಲ ಸಾಮರ್ಥ್ಯಗಳು ಹುಟ್ಟಿನಿಂದ ಇರೋದನ್ನ ನಾವು ಅಭ್ಯಾಸ ಮಾಡ್ತಾ ಮಾಡ್ತಾ ಅದರ ಸಾಮರ್ಥ್ಯನ ಹೆಚ್ಚಿಸ್ಕೊಳ್ಳೋಕೆ ಸಾಧ್ಯ. ನೋಡಿ, ನಟರಿಗೆ ಮೊಟ್ಟ ಮೊದಲಾಗಿ ತನ್ನ ದೇಹನ ಆಬ್ಜೆಕ್ಟ್ ಅಂತ ಗುರುತಿಸಿದಾಗ್ಲೇನೆ ಈ ಸಾಮರ್ಥ್ಯಗಳನ್ನ ಗುರುತಿಸಿ ಅದನ್ನು ಹೆಚ್ಚಿಸ್ಕೊಳ್ಳುವಂಥ ಅವಶ್ಯಕತೆ, ಸಾಧ್ಯತೆಗಳು ಕಾಣ್ತಾ ಬರುತ್ತೆ. ನಟ ತನ್ನ ದೇಹವನ್ನು ಒಂದು ಮಾಧ್ಯಮ ಆಗಿರೋದ್ರಿಂದ ಒಂದು ಸೂಕ್ಷ್ಮ ಮತ್ತು ಸಂವೇದನಾಶೀಲ ದೇಹವಾಗಿ ಪರಿವರ್ತಿಸ್ಕೊಳ್ಳೋದು ಅವಶ್ಯಕ. ಇನ್ಸೆನ್ಸಿಟಿವ್ ಆಗಿರತಕ್ಕಂಥ ನಟ ಅವನು ನಟ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಆ ವ್ಯಕ್ತಿ ನಟಿಸೋಕ್ಕೂ ಸಾಧ್ಯ ಆಗೋದಿಲ್ಲ. ಸೆನ್ಸಿಟಿವಿಟಿ ಅಂಡ್ ಸೆನ್ಸಿಬಿಲಿಟಿ ಬಹಳ ಮುಖ್ಯ ನಟನಿಗೆ. ಯಾಕಂದ್ರೆ ಅವನ ದೇಹ ಏನಿದೆ, ಪಾತ್ರಗಳ ಬೌದ್ಧಿಕ ಅರ್ಥನ, ಭಾವನಾತ್ಮಕನ, ಆಧ್ಯಾತ್ಮಿಕ ಅರ್ಥನ, ವೈಜ್ಞಾನಿಕ ಅರ್ಥನ ಆ ಸಂವಹಿಸುವಂತ ಒಂದು ಮಾಧ್ಯಮ. ಅದೇ ಅವನ ವೃತ್ತಿನೂ ಆಗಿರ್ತದೆ, ಪ್ರವೃತ್ತಿನೂ ಆಗುತ್ತೆ, ಪ್ರೊಫೆಷನ್ನು ಆಗಿರ್ತದೆ, ಅವನ ಒಂದು ಇನ್ಕ್ಲಿನೇಷನ್ಸ್ ಕೂಡ ಆಗಿರ್ತದೆ. ನಮಗೆ ಇದರ ಜೊತೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಮೆದುಳು ಇದೆ. ನಾನು ಬೆಂಕಿ ಕಡ್ಡಿಗೆ ತಲೆ ಇದೆ, ಮೆದುಳಿಲ್ಲ. ನಮಗೆ ಮೆದುಳು ಇದೆ, ತಲೆನೂ ಇದೆ ಅನ್ನೋದನ್ನ ಮೊದಲನೇ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡಿದ್ವಿ, ಹೌದಾ? ನಮ್ಮ ಮೆದುಳಿನ ಬಗ್ಗೆ ಸೂಕ್ತ ಮಾಹಿತಿಯನ್ನು ನಟ ತಿಳ್ಕೊಳ್ಳೇಬೇಕಾಗ್ತದೆ. ಅದು ಯಾವುದೋ ಸೈನ್ಸ್ನವ್ರಿಗೆ ಸಂಬಂಧಪಟ್ಟಿದ್ದು, ನಮಗಲ್ಲ ಅಂತ ಯೋಚನೆ ಮಾಡಿ ನೋಡಿ. ನಮ್ಮ ಮೆದುಳಿನಲ್ಲಿ ಎರಡು ರೀತಿಯ ಕಾರ್ಯನಿರ್ವಹಣೆ ಮಾಡುತ್ತೆ.
ಒಂದು ಥಿಂಕಿಂಗ್ ಬ್ರೈನ್, ಆಲೋಚಿಸುವ ಮೆದುಳು. ಇನ್ನೊಂದು ಫೀಲಿಂಗ್ ಬ್ರೈನ್, ಭಾವಿಸುವ ಅಥವಾ ಅನಿಸಿಕೆಗಳನ್ನ ವ್ಯಕ್ತಪಡಿಸುವಂಥ ಮೆದುಳು. ಮೆದುಳು ಒಂದೇ, ಕಾರ್ಯನಿರ್ವಹಣೆ ಬೇರೆ ಬೇರೆ ರೀತಿ ಇರುತ್ತೆ. ಅಲ್ಲದೆ ನಮ್ಮ ಮೆದುಳಿಗೆ ಮೂರು ಸಾಮರ್ಥ್ಯಗಳಿದೆ. ನನ್ನ ಮೆದುಳು ಅಂತ ಹೇಳಿದ್ರೆ ನಂದೇ ಅಲ್ಲ, ಯಾರೇ ಇದನ್ನು ಕೇಳ್ತಾ ಇದ್ದವರೇ ಇರಲಿ, ದಾರಿಲಿರೋರೇ ಇರಲಿ, ಅವ್ರ ಮನೆಯವರೇ ಇರಲಿ, ಮೂರು ಸಾಮರ್ಥ್ಯ ಇದೆ. ಮೊದಲನೇ ಸಾಮರ್ಥ್ಯ ಅದು, ಹುಟ್ಟಿದಾಗಲಿಂದ ಸಾಯೋವರೆಗೆ ನಮ್ಮ ಮೆದುಳು ಏನೂ ಕೆಲಸ ಮಾಡದೆ ಸುಮ್ಮನೆ ಇರುವಂತಹ ಸಾಮರ್ಥ್ಯ ಇದೆ. ಮತ್ತೆ ಯಾಕೆ ಸುಮ್ಮನೆ ಇದ್ದೀನಿ ಅನ್ನೋದಕ್ಕೆ ಎಷ್ಟು ದೀರ್ಘ ಕಾರಣ ಬೇಕಾದ್ರೂ ಕೂಡ ಸಾಮರ್ಥ್ಯನೂ ಇದೆ. ಎರಡನೇದು ಸಾಮರ್ಥ್ಯ, ಮಾಡಿದ ಕೆಲಸನ ಮರೆಯೋ ಸಾಮರ್ಥ್ಯ ಇದೆ ಮೆದುಳಿಗೆ. ಮತ್ತೆ ಯಾಕೆ ಮರ್ತೋಯ್ತು ಅನ್ನೋ ಕಾರಣನೂ ದೀರ್ಘವಾಗಿ ಕೊಡುವಂಥ ಸಾಮರ್ಥ್ಯ ಇದೆ. ಮೂರನೇದು, ಎಷ್ಟೇ ಕೆಲಸ ಕೊಟ್ಟರು ಒಂದು ಚಾಲೆಂಜ್, ಸವಾಲಾಗಿ ಸ್ವೀಕರಿಸಿ ಅದನ್ನು ನಿರ್ವಹಣೆ ಮಾಡೋ ಸಾಮರ್ಥ್ಯ ಮೆದುಳಿಗಿದೆ. ಮತ್ತೆ ಯಾಕೆ ನಿರ್ವಹಿಸ್ತೀನಿ ಅನ್ನುವಂಥ ಕಾರಣಗಳನ್ನ ಕೊಡುವಂಥ ಸಾಮರ್ಥ್ಯ ಕೂಡ ಇದೆ. ಆದರೆ ಸಮಸ್ಯೆ ಇರೋದೇನೆಂದರೆ, ಈ ಮೂರೂ ಸಾಮರ್ಥ್ಯ ಒಂದು ಸ್ವಿಚ್ ಅಂತ ಇಟ್ಕೊಂಡು, ಮೊದಲನೇದು ಒಂದು ಸ್ವಿಚ್ಚು, ಎರಡನೇದು ಒಂದು ಸ್ವಿಚ್ಚು, ಮೂರನೇದು ಒಂದು ಸ್ವಿಚ್ ಅಂದರೆ, ಒಂದು ಸ್ವಿಚ್ ಆನ್ ಮಾಡಿದ್ರೆ ಎರಡು ಸ್ವಿಚ್ ಆಫ್ ಆಗುತ್ತೆ. ಏನೂ ಕೆಲಸ ಮಾಡೋದಿಲ್ಲ ಅನ್ನೋ ಸ್ವಿಚ್ ಆನ್ ಮಾಡಿದ್ರೆ ಮೆದುಳುದು ಇನ್ನು ಮರೆಯೋ ಸಾಮರ್ಥ್ಯ ಮತ್ತು ನಿರ್ವಹಿಸೋ ಸಾಮರ್ಥ್ಯದ ಸ್ವಿಚ್ಗಳು ಆಫ್ ಆಗುತ್ತೆ. ಅಥವಾ ಮರೆಯೋ ಸ್ವಿಚ್ಚನ್ನು ಆನ್ ಮಾಡಿದ್ರೆ ಏನೂ ಮಾಡದೇ ಇರೋ ಸಾಮರ್ಥ್ಯ ಮತ್ತು ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಸಾಮರ್ಥ್ಯದ ಸ್ವಿಚ್ಗಳು ಆಫ್ ಆಗುತ್ತೆ. ಎಷ್ಟು ಕೆಲಸ ಕೊಟ್ಟರು ಮಾಡ್ತೀನಿ ಅನ್ನೋದಾದರೆ ಇನ್ನೆರಡು ಸ್ವಿಚ್ ಆಫ್ ಆಗುತ್ತೆ. ಅದರಿಂದ ನಮ್ಮ ಮೆದುಳಿಗೆ ನಿರಂತರವಾಗಿ ನಟನಾಗಿರ್ತಕ್ಕಂಥ ಆ್ಯಕ್ಟಿಂಗ್ ಇನ್ನಿಂದ ಆ್ಯಕ್ಟಿಂಗ್ ಔಟ್ ಬರೋನು always should be in third switch. ಮೊದಲನೇ ಸ್ವಿಚ್ಚು ಎರಡನೇ ಸ್ವಿಚ್ಚನ್ನು ಮುಟ್ಲಿಕ್ಕೆ ಹೋಗಬಾರ್ದು. ಜೊತೆಗೆ ಮೆದುಳಿಗೆ ಭಾವಿಸುವ, ಕಲ್ಪಿಸುವ, ತರ್ಕಿಸುವ, ಗಮನಿಸುವ, ಸೆಲ್ಫ್ ಡಿಸೈನ್ ಮಾಡುವಂಥ ಕಾರ್ಯಕ್ರಮಗಳನ್ನ ಮಾಡುವಂಥದ್ದು, ಆ್ಯಕ್ಷನ್ ಪ್ಲ್ಯಾನ್ ಮಾಡುವಂಥದ್ದು, ಅದನ್ನು ನೆರೇಟ್ ಮಾಡೋದು, ಕಮ್ಯುನಿಕೇಟ್ ಮಾಡೋದು ಹಲವಾರು ಸಾಮರ್ಥ್ಯ ಇದೆ. ಈ ಆಧುನಿಕ ಯುಗದಲ್ಲಿ ನಟನೆಯನ್ನು ಕಲಿಯಕ್ಕೆ ಬಂದಿರೋ ನಾವು ಇದನ್ನು ಅಭ್ಯಾಸ ಮಾಡ್ಬೇಕು. ಆ್ಯಕ್ಟಿಂಗ್ ಇನ್ನಿಂದ ಆ್ಯಕ್ಟಿಂಗ್ ಔಟ್ ಆಗುವಾಗ ಮೆದುಳಿನ ಪಾತ್ರ ಬಹಳ ದೊಡ್ಡದು ಅನ್ನತಕ್ಕಂಥದ್ದು ನಾವು ಭಾವಿಸ್ಬೇಕು. ಬರೀ ಗುರುತಿಸ್ಬಿಟ್ರೆ ಸಾಲದು, ಅದನ್ನು ಅಭ್ಯಾಸ ಮಾಡಬೇಕು. ಅಭ್ಯಾಸದ ಮೂಲಕ ನಮ್ಮ ಸಾಮರ್ಥ್ಯನ ಅಭಿವೃದ್ಧಿಪಡಿಸ್ಕೋಬೇಕು. ನಟ, ಆಧುನಿಕ ಯುಗದ ನಟ ತನ್ನ ದೇಹವನ್ನು ಬುದ್ಧಿಪೂರ್ವಕವಾಗಿ, ವಸ್ತುನಿಷ್ಠವಾಗಿ ಗಮನಿಸಿ ಅಧ್ಯಯನ ಮಾಡಿದಾಗ್ಲೇ ನಟನ ನಿಯಂತ್ರಣಕ್ಕೆ ಅವನ ದೇಹ ಮತ್ತು ಮನಸ್ಸು ದೊರಕ್ತದೆ. ಅವನು ಯಾವುದೇ ಕೆಲಸನ ಬೇಕಾದ್ರೆ ಅದ್ಭುತವಾಗಿ ಮಾಡ್ತಾನೆ. ತನ್ನನ್ನು ಪಾತ್ರಗಳಾಗಿಸಿ ಸಂವಹಿಸುವ ಒಂದು ಸಮರ್ಥ ಮಾಧ್ಯಮವಾಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಅವನು ಸಾಧ್ಯ ಆಗುತ್ತೆ.
ಸೊ ಈ ಕಳೆದ ಮತ್ತು ಈ ಅವಧಿಯಲ್ಲಿ ಈ ದೇಹ, ಬುದ್ಧಿ, ಮನಸ್ಸು ಮತ್ತು ವಸ್ತುನಿಷ್ಠವಾಗಿ ನಮ್ಮನ್ನು ಗಮನಿಸ್ಕೊಳ್ಳೋದ್ರ ಬಗ್ಗೆ, ಆಧುನಿಕ ರಂಗ ತರಬೇತಿಯಲ್ಲಿ ಬೇಕಾಗಿರತಕ್ಕಂಥ ಅಂಶದ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಈ ಮುಂದಿನ ಅವಧಿಯಲ್ಲಿ ನಾವು ಅನುಕರಣೆ ಮತ್ತು ಅದರ ಮಹತ್ವದ ಬಗ್ಗೆ ತಿಳಿಯೋಣ. ಈ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರಿಗೆ ತಿಳಿಸಿ. ಇನ್ನೂ ಹಲವಾರು ಸಂಚಿಕೆಗಳು ಬರೋದಿದೆ, ಅದರ ಅನುಕೂಲನ ಎಲ್ಲರೂ ಪಡ್ಕೊಳ್ಳೋಂಗಾಗಲಿ ಅಂತ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.